ಶ್ರೀಲೀಲಾ ರುಕ್ಮಿಣಿ ದೇವಿ ಮಾತಿಗೆ ಒಪ್ಕೊಂಡಾಗ ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅವರು ದೊಡ್ಡದಾಗಿ ಸ್ಮೈಲ್ ಮಾಡ್ತಾ ಪ್ರೀತಮ್ ಕಡೆ ನೋಡಿದ್ರು. ಪ್ರೀತಮ್ ಕೂಡ ಅವ್ರನ್ನ ನೋಡ್ತಾ ಕ್ರೂರವಾಗಿ ನಗ್ತಿದ್ದ. ಆದ್ರೆ ಅಷ್ಟರಲ್ಲಿ ಅಮೋಘ್, ಇಲ್ಲ, ಇದು ಸಾಧ್ಯ ಇಲ್ಲ ಅಂತ ಕೂಗ್ದ. ರುಕ್ಮಿಣಿ ದೇವಿ ಕೋಪದಲ್ಲಿ ಅವನಿಗೇನಾದ್ರೂ ಹೇಳೋದಕ್ಕೆ ಮೊದಲೇ ಶ್ರೀಲೀಲಾ ಮಾತಾಡಿದ್ಲು. ಆದ್ರೆ ಒಂದು ಕಂಡೀಷನ್ ಇದೆ ಅಜ್ಜಿ, ಎಲ್ಲರೂ ಹೇಳ್ತಾ ಇರೋ ಹಾಗೆ ಇದು ನನ್ನ ಶೇರ್ಸ್ ಅಲ್ಲ. ಕಾರ್ತಿಕ್ ಅವರು ನನ್ನ ಮೇಲೆ ನಂಬಿಕೆ ಇಟ್ಟು ಶೇರ್ಸ್ನ ಕೊಟ್ಟಿದ್ದಾರೆ. ನಾನು ನನ್ನ ಹತ್ರ ಇರೋ ಶೇರ್ಸಲ್ಲಿ ಅರ್ಧ ಭಾಗ ಅಂದರೆ 30% ಶೇರ್ಸ್ ಕೊಡ್ತೀನಿ. ಉಳಿದ 20% ಶೇರ್ಸ್ನ ನೀವು ಕಾಂಟ್ರಿಬ್ಯೂಟ್ ಮಾಡಿ. ಈ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆದಮೇಲೆ ಶೇರ್ಸ್ ಎಲ್ಲ ಅದ್ರ ಓನರ್ ಕೈಗೆ ಹೋಗುತ್ತೆ. ಶ್ರೀಲೀಲಾ ಒಂದೊಂದು ಮಾತು ಮನೆಯವ್ರ ಮುಖಕ್ಕೆ ಹೊಡೆದಂಗಿತ್ತು. ಅವಳಷ್ಟು ಕ್ಲಿಯರ್ ಆಗಿ ಡಿಸಿಷನ್ ತಗೋತಾಳೆ ಅಂತ ಯಾರೂ ಅನ್ಕೊಂಡಿರ್ಲಿಲ್ಲ. ರುಕ್ಮಿಣಿ ದೇವಿ ಕೋಪದಲ್ಲಿ, how dare you Leela ಅಂತ ಕಿರ್ಚಿದ್ರು. ಶ್ರೀಲೀಲಾ ಮಾತು ಕೇಳಿ ಖುಷಿಲಿದ್ದ ಅಮೋಘ್ ರುಕ್ಮಿಣಿ ದೇವಿ ಕಿರ್ಚಿದಾಗ ಜೋರಾಗಿ ನಕ್ಬಿಟ್ಟ. ಪ್ರೀತಮ್ ಇರಿಟೇಷನಲ್ಲಿ, ನೀನ್ ಯಾಕೆ ನಗ್ತಿದ್ಯೋ ಅಂತ ಕೇಳಿದಾಗ ಅಮೋಘ್, ನಿಮ್ಮನ್ನೆಲ್ಲ ನೋಡಿ ನಗು ಬರ್ತಿದೆ. ದೊಡ್ಡದಾಗಿ ಫ್ಯಾಮ್ಲಿಗೋಸ್ಕರ ಅದು ಮಾಡು ಇದು ಮಾಡು ಅಂತ ಭಾಷಣ ಮಾಡ್ತೀರಲ್ಲ, ನಿಮಗೆಲ್ಲ ಅದು ಅಪ್ಲೈ ಆಗಲ್ವಾ? ಕಂಪನಿ ಪ್ರಾಬ್ಲಮ್ಮಲ್ಲಿದೆ ಅಂತ ಗೊತ್ತಿದ್ರೂ ನಿಮ್ಮಲ್ಲಿ ಒಬ್ರು ಶೇರ್ಸ್ ಕೊಡ್ತೀವಿ ಅಂತ ಮುಂದೆ ಬರಲಿಲ್ಲ. ಶ್ರೀ ಅರ್ಧ ಶೇರ್ಸ್ ಕೊಡ್ತೀನಿ ಅಂತ ಅನ್ಲು ತಾನೆ, ಬಾಕಿ ಅರ್ಧ ನೀವು ಕೊಡಿ. ಲಾಸ್ನೆಲ್ಲ ನನ್ನ ಹೆಂಡತಿ ತಲೆಗೆ ಕಟ್ಟೋ ಹಾಗೆ ಪ್ರಾಫಿಟ್ ಆದರೂ ಅವಳು ಕೊಡ್ತೀರಾ ಅಂತ ವ್ಯಂಗ್ಯವಾಗಿ ಕೇಳ್ದ. ಅಮೋಘ್ ಮಾತು ಕೇಳಿ ಮನೆಯವರೆಲ್ಲ ಅವನನ್ನೇ ಗುರಾಯಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಅವರಲ್ಲಿ ಯಾರೂ ಕೂಡ ಅವನಿಗೇನೂ ಹೇಳಲಿಲ್ಲ. ಯಾಕಂದ್ರೆ ಅಮೋಘ್ ಹೇಳ್ತಿರೋ ಒಂದೊಂದು ಮಾತು ಕೂಡ ನಿಜ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಆದರೆ ಹಾಗಂತ ರುಕ್ಮಿಣಿ ದೇವಿ ಸುಮ್ಮನೆ ಕೂರ್ಲಿಲ್ಲ. ಅವರು ಜೋರಾಗಿ, ಏನ್ ಮಾತಾಡ್ತಿದ್ದೆ ನೀನು? ಯಾರಾದರೂ ಮೊದಲು ಇವನನ್ನ ಮನೆಯಿಂದ ಆಚೆ ಹಾಕಿ ಅಂತ ಕೂಗಿದ್ರು. ಅದಕ್ಕೆ ಅಮೋಘ್ ಸುತ್ತಲೂ ನೋಡ್ತಾ, ಓ ಹೌದಾ, ಹಾಗಿದ್ರೆ ಬನ್ನಿ, ಯಾರು ಮೊದಲು ಮುಂದೆ ಬರ್ತೀರಾ ಅಂತ ಕೇಳ್ದ. ಅಮೋಘ್ ಮಾತಿಗೆ ಯಾರೂ ರಿಯಾಕ್ಟ್ ಮಾಡಲಿಲ್ಲ. ಅವರೆಲ್ಲರೂ ಸುಮಿತ್ ವಿರುದ್ಧ ಫೈಟ್ ಮಾಡೋದನ್ನ ನೋಡಿದ್ರು. ಸೊ ಈಗ ಯಾರಿಗೂ ಅಮೋಘನ್ ವಿರುದ್ಧ ನಿಲ್ಲೋ ಧೈರ್ಯನೇ ಇರಲಿಲ್ಲ. ಅಷ್ಟರಲ್ಲಿ ಶ್ರೀಲೀಲಾ ಎದ್ದಿಂದ್ಕೊಂಡು, ಆಲ್ ರೈಟ್, ಈಗಾಗಲೇ ತುಂಬ ಲೇಟ್ ಆಗಿದೆ. ನಾನು ನನ್ನ ನಿರ್ಧಾರ ಏನು ಅಂತ ಹೇಳಿದ್ದೀನಿ. ಅಜ್ಜಿ, ನಿಮಗೆ ಓಕೆ ಅಂದರೆ ಕಾಲ್ ಮಾಡಿ, ಮುಂದಿನ ವಿಷಯ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ಅಮೋಘ್ ಕೈ ಹಿಡ್ಕೊಂಡು ಅಲ್ಲಿಂದ ಹೊರಟೋದ್ಲು. ಯಾವಾಗಲೂ ಹೋಗೋಕ್ಕಿಂತ ಮುಂಚೆ ಎಲ್ಲರ ಪರ್ಮಿಷನ್ ಕೇಳ್ತಿದ್ದ ಲೀಲಾ ಈ ಸಲ ಹಾಗೆ ಹೋಗಿದ್ ನೋಡಿ ರುಕ್ಮಿಣಿ ದೇವಿಗೆ ಶಾಕ್ ಆಯ್ತು. ಹಾಗಂತ ಅವ್ರು ಯಾರೂ ಏನೂ ಹೇಳೋ ಸಿಚುವೇಶನಲ್ಲಿ ಇರಲಿಲ್ಲ. ಯಾಕಂದ್ರೆ ಈಗ ಕಂಪನಿಯ ಕಂಟ್ರೋಲಿಂಗ್ ಶೇರ್ ಲೀಲಾ ಕೈಲೇ ಇತ್ತು. ಇದನ್ನ ನೋಡಿದ ಪ್ರೀತಮ್ ಹಲ್ ಕಡಿತಾ ಮನ್ಸಲ್ಲೇ, ಎಷ್ಟು ಹಾರಾಡ್ತೀಯೋ ಹಾರಾಡೋ ಶ್ರೀಲೀಲಾ, ಒಂದ್ಸಲ ನಿನ್ನ ಶೇರ್ಸ್ ಎಲ್ಲ ನನ್ನ ಕೈಗೆ ಬರಲಿ, ಆಮೇಲೆ ನಿಂದು ನಿನ್ನ ಗಂಡಂದು ರೆಕ್ಕೆನ ನಾನು ಹೇಗೆ ಕಟ್ ಮಾಡ್ತೀನಿ ಅಂತ ನೋಡುವಂತೆ ಅಂತ ಅನ್ಕೊಂಡ. ಮಾರನೇ ದಿನ ಬೆಳಗ್ಗೆ ಅಮೋಘ್ ಬೇಗ ಆಫೀಸಿಗೆ ಬಂದಿದ್ದ. ಆದರೆ ಅಷ್ಟರಲ್ಲಿ ಆಲ್ರೆಡಿ ಭಾವನಾ ಅವನ ಕ್ಯಾಬಿನಲ್ಲಿ ಕೂತ್ಕೊಂಡು ಅವನಿಗೋಸ್ಕರ ವೇಟ್ ಮಾಡ್ತಿತ್ತು. ಭಾವನಾ ಸ್ವಲ್ಪ ಟೆನ್ಷನಲ್ಲಿ ಇರೋದನ್ನ ನೋಡಿದ ಅಮೋಘ್, ಯಾಕೆ ಭಾವನಾ ಏನಾಯ್ತು ಅಂತ ಕೇಳ್ದ. ಭಾವನಾ, ಸರ್ ನಮ್ಮ ಕಂಪ್ನಿ ಸುಮಾರು ಸೀನಿಯರ್ ಎಕ್ಸಿಕ್ಯೂಟಿವ್ಸ್ ನಿಮ್ಮ ಜೊತೆ ಮೀಟಿಂಗ್ ಮಾಡಬೇಕು ಅಂತಿದ್ದಾರೆ ಅಂದ್ಲು. ಭಾವನಾ ಏನು ಡೈರೆಕ್ಟಾಗಿ ಹೇಳ್ದೇ ಇದ್ರು ಅವಳ ಮುಖದಲ್ಲಿ ಕಾಣ್ತಾ ಇದ್ದ ಎಕ್ಸ್ಪ್ರೆಷನ್ ನೋಡೇ ಅಮೋಘ್ಗೆ ಎಲ್ಲದೂ ಅರ್ಥ ಆಗಿತ್ತು. He was sure that something was not right. ಅವನು ಯೋಚನೆ ಮಾಡ್ತಾ, ಓಕೆ ಹಾಗಿದ್ರೆ ಇನ್ನೊಂದು ಅರ್ಧ ಗಂಟೆಲಿ ಒಂದು ಮೀಟಿಂಗ್ ಅರೇಂಜ್ ಮಾಡಿ, ಅದೇನು ಅಂತ ಮಾತಾಡೋಣ ಅಂತ ಹೇಳ್ತಾ ತನ್ನ ಚೇರ್ ಮೇಲೆ ಕೂತ್ಕೊಂಡ. ಅಮೋಘ್ ಕಂಪನಿಯ ಕರೆಂಟ್ ಸ್ಟಾಕ್ ಸಿಚುವೇಶನ್ ಚೆಕ್ ಮಾಡ್ತಾ ಕೂತ್ಕೊಂಡ. ಅವತ್ತು ಬೆಳಗ್ಗೆ ಸ್ಟಾಕ್ ಮಾರ್ಕೆಟ್ ಓಪನ್ ಆಗಿದ್ದೆ ಅವನ ಕಂಪನಿ ಪ್ರೈಸ್ ಮತ್ತೆ 10% ಕಡಿಮೆ ಆಗಿತ್ತು. ಇದರಿಂದಾಗಿ ಆಲ್ರೆಡಿ ಅರಸು ಮೀಡಿಯಾ ಸಾವಿರಾರು ಕೋಟಿ ಕಳ್ಕೊಂಡಿತ್ತು. ಅಮೋಘ್ ನಿಟ್ಟುಸಿರು ಬಿಡ್ತಾ ಜೇಬಿಂದ ಒಂದು ಬ್ರೇಸ್ಲೆಟ್ ಹೊರಗೆ ತೆಗೆದ. ಅದು ಯಜುರ್ವೇದಿ ಸ್ಟೋರ್ಸಲ್ಲಿ ಗಜನ್ ಕಡೆಯಿಂದ ತಗೊಂಡಿದ್ದ ಬ್ರೇಸ್ಲೆಟ್. ಅಮೋಘ್ ಪ್ರಕಾರ ಅದೊಂದು ಎಮರಲ್ಡ್ ಬ್ರೇಸ್ಲೆಟ್ ಆಗಿತ್ತು. ಅವನ ಬ್ರೇಸ್ಲೆಟ್ ಹಿಡ್ಕೊಂಡು ಸವರ್ತಾ ಟರ್ನ್ ಮಾಡ್ತಿದ್ದ. ಕೆಲವು ನಿಮಿಷಗಳ ನಂತರ ಅವನಿಗೆ ತುಂಬ ರಿಲ್ಯಾಕ್ಸ್ ಫೀಲ್ ಆಯ್ತು. ಸರ್ಪ್ರೈಸ್ ಆದ ಅಮೋಘ್ ಬ್ರೇಸ್ಲೆಟ್ನ ಈಗ ಡೀಪಾಗಿ ನೋಡ್ದ. ಅವನು ಹಾಗೆ ನೋಡಿದಾಗ ಅದು ಗ್ರೀನ್ ಟರ್ಮಲಿನ್ ಹರಳಿನ ಥರ ಕಾಣಿಸ್ತು. He was stunned. ನನ್ನಿಂದ ಇಷ್ಟು ದೊಡ್ಡ ತಪ್ಪಾಗೋದಕ್ಕೆ ಹೇಗೆ ಸಾಧ್ಯ ಅಂತ ತನ್ನಷ್ಟಕ್ಕೆ ಹೇಳ್ಕೊಂಡು ಮತ್ತೆ ಮತ್ತೆ ಅದನ್ನೇ ಚೆಕ್ ಮಾಡ್ದ. ನಿಜವಾಗ್ಲೂ ಅದು ಟರ್ಮಲಿನ್ ಹರಳಿನ ಬ್ರೇಸ್ಲೆಟ್ ಆಗಿತ್ತು. ಇದರಿಂದಾಗಿ ಅಮೋಘ್ ಇನ್ನೂ ಕನ್ಫ್ಯೂಸ್ ಆದ. ಇದ್ಯಾಕೆ ನನ್ನ ಇಷ್ಟೊಂದು ಅಟ್ರ್ಯಾಕ್ಟ್ ಮಾಡ್ತಿದೆ ಅಂತ ಈಗ ಗೊತ್ತಾಯ್ತು. ಆದರೆ ಇದ್ರ ಬಗ್ಗೆ ನನಗೆ ಜಾಸ್ತಿ ಏನೂ ಗೊತ್ತಿಲ್ವಲ್ಲ, ಇನ್ಯಾರಿಗೆ ಗೊತ್ತಿರ್ಬೋದು ಅಂತ ಯೋಚಿಸೋವಾಗ ಅವನ ತಲೆಯಲ್ಲಿ ಒಂದು ಹೆಸರು ಬಂತು. ಎಸ್, ಇನ್ಸ್ಪೆಕ್ಟರ್ ಹಸೀನಾ ಮಲಿಕ್ಗೆ ಇದ್ರ ಬಗ್ಗೆ ಗೊತ್ತಿರೋ ಚಾನ್ಸಸ್ ಇದೆ. ಲಾಸ್ಟ್ ಟೈಮ್ ಅವರು ಪಾಸಿಟಿವ್ ಎನರ್ಜಿ ಬಗ್ಗೆ ಹೇಳಬೇಕಾದ್ರೆ ಇದ್ರ ಬಗ್ಗೆ ಏನೋ ಹೇಳ್ದಂಗಿತ್ತು ಅಂತ ಅನ್ಕೊಂಡು ಇನ್ಸ್ಪೆಕ್ಟರ್ ಹಸೀನಾಗೆ ಕಾಲ್ ಮಾಡ್ದ. ಕಾಲ್ ರಿಸೀವ್ ಮಾಡಿದ ಹಸೀನಾ, ಹಲೋ ಅಮೋಘ್, ಏನ್ ವಿಷಯ, ಬೆಳಗ್ ಬೆಳಗ್ಗೆ ಕಾಲ್ ಮಾಡ್ಬಿಟ್ಟಿದ್ದೀರಲ್ಲ ಅಂತ ಸರ್ಪ್ರೈಸ್ಡ್ ಆಗಿ ಕೇಳಿದ್ರು. ಅಮೋಘ್, ಇನ್ಸ್ಪೆಕ್ಟರ್, ನಿಮಗೆ ಗ್ರೀನ್ ಟರ್ಮಲಿನ್ ಹರಳಿನ ಬಗ್ಗೆ ಏನಾದರೂ ಗೊತ್ತಿದ್ಯಾ ಅಂತ ಕೇಳ್ದ. ಹಸೀನಾ ನಗ್ತಾ, ಏನದು ಇದ್ದಕ್ಕಿದ್ದ ಹಾಗೆ ಗ್ರೀನ್ ಟರ್ಮಲಿನ್ ಹರಳಿನ ಬಗ್ಗೆ ಕೇಳ್ತಿದ್ದೀರಾ, ನಿಮ್ಗೆಲ್ಲಾದ್ರೂ ಸಿಗ್ತಾ ಹೇಗೆ ಅಂತ ಕೇಳಿದ್ಲು. ಅಮೋಘ್, ನೀವು ಮೊದಲು ಅದ್ರ ಬಗ್ಗೆ ಹೇಳಿ, ಆಮೇಲೆ ಹೇಳ್ತೀನಿ ಅಂದ. ಆಗ ಹಸೀನಾ, ತುಂಬಾ ಜನ ಹೇಳೋ ಪ್ರಕಾರ ಗ್ರೀನ್ ಟರ್ಮಲಿನ್ ಹರಳು ಸಾಮಾನ್ಯವಾದ ಹರಳಲ್ಲ. ಅದು ನಮ್ಮ ಹತ್ರ ಇದ್ರೆ ಅದರಿಂದ ನಾವು ಮಾಡ್ತಿರೋ ಕೆಲ್ಸದ ಮೇಲೆ ಫೋಕಸ್ ಮಾಡೋದಕ್ಕೆ, ನಮ್ ಟೆನ್ಷನ್ ದೂರ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತಂತೆ. ಅಷ್ಟೇ ಅಲ್ಲ, ಇದರಿಂದ ನಮ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ ಅಂದ್ಲು. ಅಮೋಘ ಬ್ರೇಸ್ಲೆಟೇ ನೋಡ್ತಾ, ವಾವ್ ಇಂಟ್ರೆಸ್ಟಿಂಗ್, ನಿಮ್ಗೊಂದು ವಿಷಯ ಗೊತ್ತಾ, ಒಂದು ಆಂಟಿಕ್ ಸ್ಟೋರಲ್ಲಿ ನಂಗೊಂದು ಗ್ರೀನ್ ಟರ್ಮಲಿನ್ ಬ್ರೇಸ್ಲೆಟ್ ಸಿಕ್ಕಿದೆ. ಆದರೆ ಇದು ನಿಜವಾಗ್ಲೂ ಗ್ರೀನ್ ಟರ್ಮಲಿನ್ ಹರಳೇನಾ ಅಂತ ನನಗೆ ಈಗಲೂ ಡೌಟ್ ಆಗ್ತಿದೆ. ನೀವು ಒಂದ್ಸಲ ನೋಡಿ ಕನ್ಫರ್ಮ್ ಮಾಡ್ತೀರಾ ಅಂತ ಕೇಳೋದಕ್ಕೆ ಕಾಲ್ ಮಾಡಿದೆ ಅಂದ. ಹಸೀನಾ ಸ್ಮೈಲ್ ಮಾಡ್ತಾ, ನಾನು ಯಾಕೆ ಹೇಳಿ? ಹಾಗೊಂದ್ ವೇಳೆ ಹೇಳಬೇಕು ಅಂದ್ರೆ ನನಗೆ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿ, ಆಮೇಲೆ ನೋಡೋಣ ಅಂತ ರೇಗ್ಸಿದ್ಲು. ಅಮೋಘ್ ಅದರಿಂದ ಫ್ರಸ್ಟ್ರೇಟ್ ಆಗಿ, ಇನ್ಸ್ಪೆಕ್ಟರ್ ಪ್ಲೀಸ್, ನಾನಿವಾಗ ತಮಾಷೆ ಮಾಡೋ ಮೂಡಲ್ಲಿ ಖಂಡಿತ ಇಲ್ಲ, ಆಲ್ರೆಡಿ ಸಿಕ್ಕಾಪಟ್ಟೆ ಟೆನ್ಷನಲ್ಲೇ ಇದ್ದೀನಿ ಅಂದ. ಹಸೀನಾ, ಓಕೆ ಓಕೆ, ಒಂದು ಕೆಲಸ ಮಾಡಿ, ಇನ್ನು 1 ಗಂಟೆಯಲ್ಲಿ ನಮ್ಮ ಸ್ಟೇಷನ್ ಹತ್ರ ಇರೋ ಬ್ಯಾಂಕಿಗೆ ಬನ್ನಿ, ನಾನು ನಿಮಗೆ ಅಲ್ಲೇ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಂ, ಹಾಗೆ ಬರ್ತಾ ಬ್ರೇಸ್ಲೆಟ್ ಥರದ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಕಾಲ್ ಕಟ್ ಮಾಡಿದ್ಲು. ಅಷ್ಟರಲ್ಲಿ ಅಮೋಘನ್ ಕ್ಯಾಬಿನ್ ಒಳಗೆ ಬಂದ ಭಾವನಾ, ಅಮೋಘ್ ಸರ್, ಎಲ್ಲ ಎಕ್ಸಿಕ್ಯೂಟಿವ್ಸ್ ಮೀಟಿಂಗ್ ರೂಮಿಗೆ ಬಂದು ನಿಮಗೋಸ್ಕರ ವೇಟ್ ಮಾಡ್ತಿದ್ದಾರೆ ಅಂದ್ಲು. ಅಮೋಘ್ ಸರಿ ಅಂತ ತಲೆ ಆಡಿಸ್ತಾ ಕ್ಯಾಬಿನಿಂದ ಹೊರಗೆ ಬಂದ. Amogh Arasu media CEO position ತಗೊಂಡಾಗಿಂದ ಇದೇ ಫಸ್ಟ್ ಟೈಮ್ ಇಂಥ ಹೈ ಲೆವೆಲ್ ಮೀಟಿಂಗ್ನ ಅಟೆಂಡ್ ಮಾಡ್ತಿದ್ದ. ಹಾಗಾಗಿ ಅಲ್ಲಿರೋರು ಯಾರಿಗೂ ಅವನ ಎಬಿಲಿಟೀಸ್ ಬಗ್ಗೆ ಇನ್ನೂ ಒಳ್ಳೆ ಇಂಪ್ರೆಷನ್ ಬಂದಿರಲಿಲ್ಲ. ಸೊ ಅಮೋಘ್ ಮೀಟಿಂಗ್ ಹಾಲ್ ಒಳಗೆ ಬಂದು ಕೂತ್ಕೋತಿದ್ದ ಹಾಗೆ ಒಬ್ಬ ಎದ್ದು ನಿಂತ್ಕೊಂಡು, Mister Amogh, day by day share price ಎಲ್ಲ ಡ್ರಾಪ್ ಆಗ್ತಾನೆ ಇದೆ, ನಮ್ಮ ಕೈಯಿಂದ ಇನ್ನೂ ಫೈಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಒಂದು ವೇಳೆ ಮಾಡಿದ್ರೂ ಇದರಿಂದ ಹೆಚ್ಚಿನ ಲಾಸ್ ಫೇಸ್ ಮಾಡೋದು ನಾವೇ ಅಂದ. ಆ ವ್ಯಕ್ತಿ ಹಾಗೆ ಹೇಳಿದ್ದೆ ಒಬ್ಬೊಬ್ಬರೇ ಎದ್ದು ನಿಂತ್ಕೊಂಡು ಅದಕ್ಕೆ ಸಪೋರ್ಟಿವ್ ಆಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಮೋಘ್ ಅದನ್ನೆಲ್ಲ ಕೂಲಾಗಿ ಕೇಳ್ತಾ ಕೂತಿದ್ದ. ಒಂದಷ್ಟು ಜನ ಅಂತೂ ಅರಸು ಗ್ರೂಪ್ಸ್ಗೆ ಅರಸು ಮೀಡಿಯಾನ ಮಾರಾಟ ಮಾಡಿದ್ರೆ ಎಲ್ರಿಗೂ ಒಳ್ಳೆ ಪ್ರೈಸ್ ಸಿಗುತ್ತೆ ಅಂತ ಕೂಡ ಮಾತಾಡಿದ್ರು. ಎಲ್ಲಾರ ಮಾತು ಕಂಪ್ಲೀಟ್ ಆಗೋ ತನಕ ಸುಮ್ಮನಿದ್ದ ಅಮೋಘ್ ನಂತರ ನಿಧಾನವಾಗಿ ಬಾಯಿ ಓಪನ್ ಮಾಡ್ದ. ಅವನೆಲ್ಲರ ಮುಖನೂ ಅಬ್ಸರ್ವ್ ಮಾಡ್ತಾ, are you done ಅಂತ ಕೇಳ್ದ. ಒಬ್ಬ ಸೀನಿಯರ್ ಎಕ್ಸಿಕ್ಯೂಟಿವ್ ಫರ್ಮ್ ಆಗಿ, ಸರ್, ನನ್ನ ಪ್ರಕಾರ ನಾವೆಲ್ಲ ಇಲ್ಲಿಗೆ ಗಿವ್ ಅಪ್ ಮಾಡೋದು ಬೆಟರ್ ಅನ್ಸುತ್ತೆ ಅಂದ್ರು. ಅದನ್ನ ಕೇಳಿದ್ದೆ ಅಮೋಘ್ ಕಾಮಾಗಿ, ಈಗ ಇಲ್ಲಿ ಬಂದು ಇಂಥ ಮಾತಾಡೋದಕ್ಕೆ ನಿಮಗೆಲ್ಲ ಅರಸು ಫ್ಯಾಮಿಲಿ ಎಷ್ಟು ದುಡ್ಡು ಕೊಟ್ಟಿದೆ ಅಂತ ಕೇಳ್ದ. ಅಮೋಘ ಮಾತು ಕೇಳಿದ್ದೆ ಮೀಟಿಂಗ್ ರೂಮಲ್ಲಿರೋ ಪ್ರತಿಯೊಬ್ಬರು ಸೈಲೆಂಟ್ ಆದ್ರು. ನಂತರ ಅಮೋಘ್ ಸೀರಿಯಸ್ ಆಗಿ ಮುಂದೆ ಬಗ್ಗಿ ಒಬ್ಬೊಬ್ರು ಕಣ್ಣನ್ನೇ ನೋಡ್ತಾ, ನಾನೀಗ ನಿಮ್ಮೆಲ್ರಿಗೂ ಒಂದು ವಿಷಯ ಹೇಳಬೇಕು ಅಂತ ಬಂದೆ. ಹಾಗಾಗಿ ನಿಮ್ಮಲ್ಲಿ ಯಾರಿಗಾದ್ರೂ ಅರಸು ಗ್ರೂಪ್ಸ್ ವಿರುದ್ಧ ಫೈಟ್ ಮಾಡೋದು ತಪ್ಪು ಅಂತ ಅನಿಸ್ತಾ ಇದ್ರೆ ಅವರೆಲ್ಲ ಈಗಲೇ ಹೋಗ್ಬಿಡಿ ಅಂತ ಸ್ಟ್ರಿಕ್ಟಾಗಿ ಹೇಳ್ದ. ಆಮೇಲೆ ರಿಲ್ಯಾಕ್ಸ್ ಆಗಿ ಚೇರಿಗೆ ಹೊರಗೆ ಕೂತ್ಕೊಂಡ. ಅವನಿಗೆ ತಾವು ಹೇಗಾದರೂ ಮಾಡಿ ಈ ಪ್ರಾಬ್ಲಮಿಂದ ಹೊರಗೆ ಬರ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು. ಆದರೆ ಹೇಗೆ ಅನ್ನೋದು ಮಾತ್ರ ಇನ್ನೂ ಗೊತ್ತಾಗಿರಲಿಲ್ಲ. ಅಮೋಘನ್ ಈ ಆ್ಯಟಿಟ್ಯೂಡ್ ಅಲ್ಲಿರೋ ಎಲ್ರಿಗೂ ತುಂಬ ಇಷ್ಟ ಆಯಿತು. ಅವ್ರು ಯಾರೂ ಮೀಟಿಂಗ್ ರೂಮಿಂದ ಹೋಗದೆ ಅವನ ಜೊತೆ ಫೈಟ್ ಮಾಡೋದಕ್ಕೆ ಡಿಸೈಡ್ ಮಾಡಿದ್ರು. ಮೀಟಿಂಗ್ ಹಾಲಿಂದ ಯಾರೂ ಹೊರಗೆ ಹೋಗದೆ ಇದ್ದಿದ್ದನ್ನು ನೋಡಿದ ಅಮೋಘ್, ಆಲ್ ರೈಟ್, ಈಗ ಯಾರಿಗೂ ಏನೂ ಆಬ್ಜೆಕ್ಷನ್ ಇಲ್ಲ ಅಂದರೆ ನಾವೆಲ್ಲ ವಾಪಸ್ ವರ್ಕಿಗೆ ಹೋಗೋಣ ಅಂತ ಹೇಳ್ತಾ ಭಾವನಾ ಕಡೆ ತಿರುಗಿ, ನಮ್ಮ ಫಸ್ಟ್ ಗೋಲ್ ಏನಿದ್ರು ಸ್ಟಾಕ್ ಮಾರ್ಕೆಟ್ನ ಎಷ್ಟು ಬೇಕೋ ಅಷ್ಟು ಸ್ಟೆಬಿಲೈಸ್ ಮಾಡೋದು. ಸೊ ನಿಮಗೆ ನೆಸೆಸರಿ ಅನ್ಸಿದ್ ಎಷ್ಟು ದುಡ್ಡು ಬೇಕಿದ್ರೂ ಟ್ರಾನ್ಸ್ಫರ್ ಮಾಡೋ ಅಧಿಕಾರನ ನಾನು ನಿಮಗೆ ಕೊಡ್ತೀನಿ ಅಂಥೇಳಿ ಅಲ್ಲಿಂದ ಹೊರಟೋದ. ಅಮೋಘಂಗೆ ಈಗ ಹಸೀನಾ ಹೇಳಿದ ಜಾಗಕ್ಕೆ ಆದಷ್ಟು ಬೇಗ ರೀಚ್ ಆಗಬೇಕಿತ್ತು. ಸೊ ಅವನು ತನ್ನ ಸ್ಪೋರ್ಟ್ಸ್ ಕಾರಲ್ಲಿ ಕೂತ್ಕೊಂಡು ಫಾಸ್ಟಾಗ ಏರಿಯಾ ಕಡೆ ಹೊರಟ. ಅಮೋಘ್ ಹಸೀನಾ ಹೇಳಿದ ಬ್ಯಾಂಕಿಗೆ ಬಂದಾಗ ಆಲ್ರೆಡಿ ಅಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಸೇರ್ಬಿಟ್ಟಿತ್ತು. Stock price day by day ಇಳಿತಿದ್ದಿದ್ರಿಂದ ಎಲ್ಲರೂ ತಮ್ಮ ದುಡ್ಡನ್ನ ವಿಡ್ರಾ ಮಾಡೋದಕ್ಕೆ ಒದ್ದಾಡ್ತಾ ಇದ್ರು. ಅಮೋಘ್ ಬ್ರೇಸ್ಲೆಟ್ನ ಕಾರಲ್ಲೇ ಬಿಟ್ಟು ಬ್ಯಾಂಕ್ ಒಳಗೆ ಬಂದ.
ಅಮೋಘ್ಗೆ ಹಸೀನಾ ಈಗ VIP ಏರಿಯಾದಲ್ಲಿ ಸಿಗ್ಬೋದು ಅನ್ನೋ ಅನುಮಾನ ಇತ್ತು. ಹಾಗಾಗಿ ಅವನು ಆದಷ್ಟು ಬೇಗ ಆ ಕಡೆ ಹೋಗಬೇಕು ಅಂತ ಯೋಚನೆ ಮಾಡಿ ಹೊರಟ. ಅವನ ಅರ್ಧ ದಾರಿಗೆ ಹೋಗಿದ್ದೆ ಅಲ್ಲಿಯ ಒಬ್ಳು ಸ್ಟಾಫ್ ಅಮೋಘನ್ನ ತಡೆದು, "Hello sir, how may I help you?" ಅಂತ ಪೊಲೈಟಾಗಿ ಕೇಳಿದ್ಲು. ಅಮೋಘ್ ಕೂಡ ಪೊಲೈಟಾಗಿ, "ಸಾರಿ, ನನ್ಗೆ ಯಾವ ಹೆಲ್ಪು ಬೇಡ, ನಾನು ಇಲ್ಲಿಗೆ ಒಬ್ಬರನ್ನ ಹುಡ್ಕೊಂಬಂದಿದ್ದೀನಿ" ಅಂತ ಸುತ್ತಲೂ ನೋಡ್ತಾ ಹೇಳ್ದ. ಆ ಸ್ಟಾಫ್ ಒಂದ್ಸಲ ಅಮೋಘನ್ ಡ್ರೆಸ್ ಅಬ್ಸರ್ವ್ ಮಾಡಿದ್ಲು. ಅಷ್ಟೊಂದು ನಾರ್ಮಲಾಗಿ ಡ್ರೆಸ್ ಮಾಡ್ಕೊಂಬಂದಿರೋ ಹುಡುಗ VIP room ಕಡೆ ಹೋಗೋದಕ್ಕೆ ಕ್ವಾಲಿಫೈ ಆಗಿದ್ದಾನೆ ಅಂತ ಅವಳಿಗೆ ಅನ್ನಿಸ್ಲಿಲ್ಲ. ಅವಳು ಅಮೋಘನ್ ಯಾವುದೋ ಆರ್ಡಿನರಿ ಕಸ್ಟಮರ್ ಅಂತಾನೆ ಅನ್ಕೊಂಡು, "I am sorry sir, ಆದರೆ ಈ ರೂಮ್ ಇರೋದು ಜಸ್ಟ್ VIPಗಳಿಗೆ ಮಾತ್ರ. ಅವರನ್ನ ಬಿಟ್ಟು ಬೇರೆ ಯಾರೂ ಅಲ್ಲಿಗೆ ಹೋಗೋ ಹಾಗಿಲ್ಲ. ನೀವು ಯಾರನ್ನಾದ್ರೂ ಹುಡ್ಕೊಂಬಂದಿದ್ರೆ ಅಲ್ಲೇ ಹೊರಗಡೆ ಡೋರ್ ಹತ್ರ ವೇಟ್ ಮಾಡ್ಬೋದು" ಅಂತ ಕೋಲ್ಡಾಗಿ ಹೇಳಿದ್ಲು. ಆದರೂ ಅಮೋಘ್ ತಾಳ್ಮೆಯಿಂದಾನೆ, "ಇಲ್ಲ, ನಂಗೆ ಒಳಗೆ ಸ್ವಲ್ಪ ಕೆಲಸ ಇದೆ, ನಾನು ಅಲ್ಲಿಗೆ ಹೋಗ್ಲಾ?" ಅಂತ ಕೇಳ್ದ. ಆದರೆ ಈ ಸಲ ಆ ಲೇಡಿ ಸ್ಟಾಫ್ ಬಲವಂತವಾಗಿ ಸ್ಮೈಲ್ ಮಾಡ್ತಾ, "ಸರ್, ನಿಮಗೇನು ಕೆಲಸ ಮಾಡಬೇಕು ಅದನ್ನು ರೆಗ್ಯುಲರ್ ಕಸ್ಟಮರ್ ಏರಿಯಾಗೆ ಹೋಗಿ ಮಾಡ್ಬೋದು" ಅಂದ್ಲು. VIP ರೂಮಲ್ಲಿ ಇರೋರೆಲ್ಲ ಸಾವಿರಾರು ಕೋಟಿ ಡೀಲ್ ಮಾಡೋ ಕಸ್ಟಮರ್ಸ್ ಆಗಿದ್ರು. ಸೊ ಅಮೋಘ್ ಅಂತ ಆರ್ಡಿನರಿ ಡ್ರೆಸ್ ಮಾಡ್ಕೊಂಡಿರೋ, ವರ್ಷಕ್ಕೆ 5 ಲಕ್ಷಕ್ಕಿಂತ ಹೆಚ್ಚು ದುಡಿದೇ ಇರೋ ಹುಡುಗ ಏನಾದರೂ ಪ್ರಾಬ್ಲಮ್ ಮಾಡಿದ್ರೆ ಅಂತ ಅವಳಿಗೆ ಟೆನ್ಷನ್ ಆಗ್ತಿತ್ತು. ಅಮೋಘ್ಗೆ ಈಗ ಇರಿಟೇಟ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅವನು, "ಓಕೆ, ನನಗೆ ಸ್ವಲ್ಪ ದುಡ್ಡು ವಿಡ್ರಾ ಮಾಡಬೇಕು, ಜಾಸ್ತಿ ಟೈಮ್ ತಗೊಳ್ಳಲ್ಲ, ಅದನ್ನು ಮಾಡಿ ಇಲ್ಲಿಂದ ಹೋಗ್ತೀನಿ" ಅಂತಂದ. ಈಗಂತೂ ಆ ಲೇಡಿ ಮುಖನ ಒಂಥರ ಮಾಡ್ಕೋತಾ, "ನೋ ಸರ್, ಇದು VIP area, ನೀವು ಇಲ್ಲೇ ನಿಂತ್ಕೊಂಡ್ರೆ ಅದರಿಂದ ನಮ್ಮ VIP ಕಸ್ಟಮರ್ಸ್ಗೆ ಡಿಸ್ಟರ್ಬ್ ಆಗುತ್ತೆ. ನೀವು ಬೇಕಿದ್ರೆ ATMಗೆ ಹೋಗಿ ಹಣ ವಿಡ್ರಾ ಮಾಡ್ಬೋದು, ಪ್ಲೀಸ್ ನೀವು ಮೊದಲು ಇಲ್ಲಿಂದ ಸೈಡ್ ಬನ್ನಿ" ಅಂದ್ಲು. ತುಂಬ ಟೈಮಿಂದ ಅವರಿಬ್ಬರು ಹೀಗೆ ಮಾತಾಡ್ತಾ ಇದ್ದಿದ್ರಿಂದ ಸುಮಾರು ಜನ ಕಸ್ಟಮರ್ಸ್ ಅಟೆನ್ಷನ್ ಈ ಕಡೆಗೆ ತಿರುಗ್ತು. ಇನ್ನೂ ಅಲ್ಲೇ ಓಡಾಡ್ತಾ ಇದ್ದ VIP customers ಕೂಡ ಇದರಿಂದ ಇರಿಟೇಟ್ ಆದರು. ಇದೆಲ್ಲ ನೋಡಿದ ಅಮೋಘ್ ಡೀಪಾಗಿ ಉಸಿರು ತಗೊಂಡು, "ಆಲ್ ರೈಟ್, ನೀವೀಗ ನನಗೆ ಬೇರೆ ಯಾವ ದಾರಿನೂ ಬಿಟ್ಟಿಲ್ಲ. ಸೊ ನಾನು ನಿಮ್ಮ ಬ್ಯಾಂಕಿಂದ ನನ್ನೆಲ್ಲ ದುಡ್ಡನ್ನು ತೆಗಿಬೇಕು ಅಂತ ಡಿಸೈಡ್ ಮಾಡಿದ್ದೀನಿ" ಅಂತಂದ. ಅಮೋಘನ್ ಮಾತು ಕೇಳಿ ಆ ಹುಡುಗಿ ಇಂಪೇಷಂಟ್ ಆದ್ಲು. ಅವಳು, "I am sorry sir, ಆದರೆ ನಿಮಗೆ ನಾನು ಹೇಳೋದು ಅರ್ಥ ಆಗ್ತಿಲ್ಲ ಅನ್ಸುತ್ತೆ. ಅಲ್ಲಿ ಲಾಬಿಲಿ ಒಂದು ATM ಇದೆ, ನೀವು ಅದಕ್ಕೋಸ್ಕರ ಇಲ್ಲಿಗೆ ಬರಬೇಕು ಅಂತಿಲ್ಲ. ಈಗಲೂ ಕೂಡ ನೀವು ಇಲ್ಲಿಂದ ಹೋಗದೇ ಇದ್ರೆ ನಾನು ಸೆಕ್ಯೂರಿಟಿನ ಕರ್ಸ್ಬೇಕಾಗತ್ತೆ" ಅಂತ ಹೇಳಿದ್ಲು. ಅವಳ ಮಾತು ಕೇಳಿ ಅಮೋಘ್ ಈಗ ಸಿಟ್ಟು ಬಂತು. ಅವನು ಜೇಬಿಂದ ಬ್ಲ್ಯಾಕ್ ಕಾರ್ಡ್ ತೆಗೆದು ಅದನ್ನ ಆ ಹುಡುಗಿ ಕೈ ಮೇಲಿಡ್ತಾ, "ನೋಡಿ, ನಾನು 20 ಕೋಟಿ ಹಣನ ಇಮ್ಮಿಡಿಯೇಟಾಗಿ ವಿಡ್ರಾ ಮಾಡಬೇಕು, ಅದು ಕೂಡ ಕ್ಯಾಶಲ್ಲಿ" ಅಂದ. ಅಮೋಘ ಹಾಗೆ ಹೇಳಿದ್ದೆ ಸುತ್ತಲೂ ನಿಂತಿದ್ದ VIP customers ಎಲ್ಲ ಗುಸುಗುಸು ಅಂತ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆ ಅಮೋಘ್ನಂತ ಆರ್ಡಿನರಿ ಡ್ರೆಸ್ ಹಾಕೊಂಡಿರೋ ಹುಡುಗ 20 ಕೋಟಿ ಅಕೌಂಟಲ್ಲಿ ಇಟ್ಕೊಂಡಿದ್ದಾನೆ ಅಂದ್ರೆ ನಂಬೋದಕ್ಕಾಗ್ಲಿಲ್ಲ. ಅವರೆಲ್ಲರ ಥರನೇ ಆ ಲೇಡಿ ಸ್ಟಾಫ್ ಕೂಡ ಅನ್ಕೊಂಡ್ಲು. ಅವಳು ಬ್ಲ್ಯಾಕ್ ಕಾರ್ಡ್ನ ತಿರುಗಿಸಿ ನೋಡಿದಾಗ ಅದರಲ್ಲಿ ಯಾರ ಹೆಸರು ಕೂಡ ಇರಲಿಲ್ಲ. ಇದರಿಂದ ಅವಳಿದು ಯಾವುದೋ ಫೇಕ್ ಕಾರ್ಡ್ ಅಂತ ಅನ್ಕೊಂಡು ಅದನ್ನ ಡಸ್ಟ್ಬಿನ್ಗೆ ಹಾಕೋದಕ್ಕೆ ಯೋಚನೆ ಮಾಡಿದ್ಲು.
ಅಷ್ಟರಲ್ಲಿ ಅಲ್ಲಿಗೆ ಬಂದ ಬ್ಯಾಂಕ್ ಮ್ಯಾನೇಜರ್ ತಮ್ಮ ಲೇಡಿ ಸ್ಟಾಫ್ ಕೈಲಿರೋ ಕಾರ್ಡ್ ನೋಡ್ದ. ಅಷ್ಟು ದೂರದಿಂದನೇ ಅದೊಂದು ಬ್ಲ್ಯಾಕ್ ಕಾರ್ಡ್ ಅಂತ ಅವನಿಗೆ ಗೊತ್ತಾಗೋಯ್ತು. ಪೂರ್ತಿ ಬೆಂಗಳೂರಲ್ಲಿ ಕೇವಲ ಒಂದು ಬ್ಲ್ಯಾಕ್ ಕಾರ್ಡ್ ಮಾತ್ರ ಇದೆ ಅನ್ನೋ ವಿಷಯ ಅವನಿಗೆ ಗೊತ್ತಿತ್ತು. ಅಂಥದ್ರಲ್ಲಿ ಈಗ ಅದನ್ನ ಎದುರಿಗೆ ನೋಡಿ ಅವನು ಸ್ಟನ್ನಾದ. ಅದ್ರ ಜೊತೆಗೆ ತಮ್ಮ ಸ್ಟಾಫ್ ಅದ್ಯಾವುದೋ ಫೇಕ್ ಕಾರ್ಡ್ ಅನ್ಕೊಂಡು ಡಸ್ಟ್ಬಿನ್ಗೆ ಎಸೆಯೋದಕ್ಕೆ ಹೋಗ್ತಿರೋದನ್ನ ನೋಡಿ ಅವನು ಉಸಿರೇ ನಿಂತಂಗಾಯ್ತು. ಮ್ಯಾನೇಜರ್ ಆ ಲೇಡಿ ಸ್ಟಾಫ್ನ ಸುಮ್ಮನೆ ಬಿಡ್ತಾನ? ಹಸೀನಾ ಹೇಳ್ದಾಗೆ ಅಮೋಘ್ ಹತ್ರ ಇರೋ ಗ್ರೀನ್ ಟರ್ಮಲಿನ್ ಹರಳಿಂದ ಅಷ್ಟೊಂದು ಉಪಯೋಗ ಇದೆಯಾ? ಅದರಿಂದ ಅಮೋಘ್ಗೆ ಏನು ಅಡ್ವಾಂಟೇಜ್ ಸಿಗುತ್ತೆ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.